Hi hello good morning ಎಲ್ರಿಗೂ. ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಬೆಳಗಿನ ಜಾವ, ಪಾಪುದು ನಿದ್ದೆ ಇನ್ನು ಬಿಟ್ಟಿಲ್ಲ. ಹಾಂ ಅದಾದಪ್ಪು, ಪಾಪುದು ನಿದ್ದೆ ಇನ್ನೂ ಬಿಟ್ಟಿಲ್ಲ, ಹಾಗಾಗಿ ಬಾಯ ಕಳಿಸ್ತಾ ಇದ್ದಾಳೆ. ಈಗ ಅವಳಿಗೆ ಎದ್ದು ಕೂಡಲೇ ಒಂದು ಸ್ವಲ್ಪ ಅವಳ ಲೋಟದಲ್ಲಿ ಸ್ವಲ್ಪ ಬಿಸಿ ನೀರು ಮಕ್ಕಳಿಗೆ, ಯಾಕೆಂದರೆ ಈಗ ಸೆಕೆ ಟೈಮ್ ಆಗಿರೋದ್ರಿಂದ ತುಂಬ ನೀರೆಷ್ಟು ಕೊಡ್ತೇವೆ ಅಷ್ಟು ಒಳ್ಳೆಯದು.
ಬಿಸಿ. ಮತ್ತೆ ಇವಳಿಗೆ ಜ್ವರ ಇತ್ತು, ಫೈವ್ ಡೇಸ್ ಜ್ವರ ಫುಲ್.
ತುಂಬ ಚಿಕ್ಕ ಮಕ್ಕಳಿಗಲ್ಲ. ಫೈವ್ ಡೇಸ್ ಜ್ವರ ಇತ್ತು ಪಾಪ, ಈಗ ಈಗ ಕಡಿಮೆ ಆಯಿತು. ಅದು ಮಕ್ಕಳಿಗೆ ಜ್ವರ ಬಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ, ಯಾಕೆಂದರೆ ಅವರಿಗೆ ಪಾಪ ಹೇಳಲಿಕ್ಕೆ ಸಹ ಗೊತ್ತಾಗಲ್ಲ. ಅಮ್ಮು ನೇ ಮೂಲ್ತಲೆಗೆ ಮೂಲ್ತಲೆಗೆ ಅಮ್ಮು ದೇ
ಸ್ವಲ್ಪ ಸಪುರ ಸ್ವಲ್ಪ ಒಂದು ನಾನು ರಾಮ್ ರಾಮ್ ಅಲ್ಲಿ.
ರಾಮ್ ರಾಮ್, ಗುಡ್ ಮಗಳೇ ಗುಡ್ ಮಗಳೇ, ರಾಮ್ ರಾಮ್.
ಅವಳೆಂತ ತಿಂತಾನೆ,
ನಾಚಿಗೆ ಇಂಚ ನಾಚಿಗೆ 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 ಇಂಚ ಮನ್ಮನ್ ಬಾಬಾಗ ನಾಚಿಗೆ ಆತನಿಗೆ, ಬಾಬಾಗ ನಾಚಿಗೆ ಆತನಿಗೆ ಎಂಚ ನಾಚಿಗೆ ಇಂಚ ಮನ್ಮನ್ ಮನ್ಪ್ಲೆ ನಾಚಿಗೆ ಮನ್ಪ್ಲೆ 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 ಸರಿ ಮನ್ಪ್ಲೆ.
ಅವಳೆಂತ ತಿಂತಾನೆ ಕೂಡ ಇರಲಿಲ್ಲ.
ಆಗ ನಾಚಿಗೆ.
ಹ್ಮ್
ಫುಡ್ಡು ಕೂಡ ಅಂದರೆ ಜ್ವರ ಬಂದರೆ ನಮಗೆ ಕೂಡ ಬಾಯಿ ಸ್ವಲ್ಪ ಕಹಿ ಕಹಿ ಆಗ್ತದೆ, ಯಾವುದು ಫುಡ್ಡು ಸೇರಲ್ಲ. ಮಕ್ಕಳಿಗೆ ಕೂಡ ಇವಳು ತಿಂತ ಇರಲಿಲ್ಲ ಯಾವುದು ಫುಡ್ಡು. ಇವತ್ತು ನೋಡ್ಬೇಕು ಹೇಗಿದೆ ಅಂತ. ಇವತ್ತಿಗೆ ಸ್ವಲ್ಪ ಫುಲ್ ಇದ್ದದ್ದು, ಇಲ್ಲದ್ರೆ ಫುಲ್ ಕಿರಿಕಿರಿ ಇದ್ಲು, ಇರಿಟೇಷನ್ ಆಗ್ತಿತ್ತು.
ಫಸ್ಟ್ ಟೈಮ್ ಫೈವ್ ಡೇಸ್. ಅದು ಜ್ವರ ಎಷ್ಟು ಅದು ಎಷ್ಟು ಹೆವಿ ಜ್ವರ ಅಂದರೆ ಮೈ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಬಿಟ್ಟು ಬಿಟ್ಟು ಬರ್ತಾ ಇತ್ತು, ಒಮ್ಮೆ ಫುಲ್ ಹೋಗ್ತಾ ಇತ್ತು, ಮತ್ತೆ ವಾಪಸ್ ಬರ್ತಾ ಇತ್ತು.
ಅಷ್ಟು ಬಿಸಿ. ಅದೇ ಮಕ್ಕಳಿಗೆ ಜ್ವರ ಬರುವಾಗ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತದೆ, ಯಾಕೆಂದರೆ ಅವರು ಫುಲ್ಲು ಒಂಥರ ಬೇರೆನೇ ಇರ್ತಾರೆ, ವೀಕಾಗಿ.
ಫುಡ್ಡು ಕೊಡಲಿಕ್ಕೂ
ನಮಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ಅಂದರೆ ಜ್ವರ ಇದಕ್ಕಿಂತ ಮುಂಚೆ ಬಂದಿದೆ ಇವಳಿಗೆ, ಆದರೆ ಇಷ್ಟು ಜೋರು ಈ ಸರ್ತಿ ಫಸ್ಟ್ ಟೈಮ್. ಈಗ ವೆದರ್ ಕೂಡ ಅಷ್ಟು ಕರೆಕ್ಟ್ ಇಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ, ತುಂಬ ಮಂದಿಗಿದೆ ಮಕ್ಕಳಿಗೆ ಜ್ವರ ಎಲ್ಲ, ದೊಡ್ಡವರಿಗೂ ಕೂಡ ಇದೆ ಜ್ವರ. ಆದಷ್ಟು ಜಾಗೃತೆಯಲ್ಲಿರಿ ಎಲ್ಲರೂ.
ಸೆಕೆ ಅಂದರೆ ಫುಲ್ ಇದೆ.
ಹನ್ನೆರಡರಿಂದ ನಾಲ್ಕು ಗಂಟೆವರೆಗೆ ವೇವ್ ಅಲರ್ಟ್ ಹಾಕಿದ್ದಾರೆ ಮಂಗಳೂರಲ್ಲಿ. ಅಮ್ಮು ದೇ ದೇ ಮುಲ್ದಿಲಗೆ. ಈಗ ತಿಂಡಿ ಒಂದು ಮುಗಿಸಿ ಮತ್ತೆ ಸ್ವಲ್ಪ ಕೆಲಸ ಕಾರ್ಯಗಳಿಗೆ ಆಚೆ ಈಚೆ ಹೋಗ್ಲಿಕ್ಕೆಲ್ಲ ಮಾಡುವ. ಬಾಯ್ ಬಾಯ್.
ಹಾಂ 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 ಆಯ್ತು, ನೀರುಂಟು ಬಾಬಾ.
ಇಲ್ಲಿ ನೋಡಿ ಅವಳಷ್ಟಕ್ಕೆ ಆಟ ಆಡ್ತಾ ಇದ್ದಾಳೆ. ಕೆಲವೊಮ್ಮೆ ಹೀಗಿರ್ತಾಳೆ, ಕೆಲವೊಮ್ಮೆ ಫುಲ್ ಇರಿಟೇಷನ್ ಇರ್ತಾಳೆ. ಅಂದರೆ ಅವಳದೇ ಒಂದು ಗೇಮ್. ಇಷ್ಟು ಟಾಯ್ಸ್ ಇದೆ ಇದರೊಳಗೆ ಫುಲ್, ಈ ಬಾಕ್ಸ್ ಒಳಗಡೆ ಫುಲ್ ಟಾಯ್ಸ್ ಇದೆ. ಅದೆಲ್ಲ ಆಗುದಿಲ್ಲ ಅವಳಿಗೆ. ಈ ಥರ ಲೋಟೆ ಅದರಲ್ಲೆಲ್ಲ ಆಟ ಆಡ್ತಿರ್ತಾಳೆ. ಹಾಯ್ ಹಾಯ್ ನಾ ಪುಣ್ಯ ಮಾವೇರೆ. ಹ್ಞೂ ಮತ್ತೆ ಇಲ್ಲಿ ಬ್ರೇಕ್ಫಾಸ್ಟ್ ಸೇವಿಗೆ ಬಾತ್, ಶಾವಿಗೆ ಬಾತ್, ಶಾವಿಗೆ ಬಾತ್, ಶಾವಿಗೆ ಬಾತ್. ಶೋಗುಂಡೆ ಶೋಗುಂಡೆ. ಪಾಪದ ಬ್ರೇಕ್ಫಾಸ್ಟ್ ಆಗಿದೆ. ಅವಳಿಗೆ ರಾಗಿ ಸರಿ ಅದು ಕೊಟ್ಟಾದ್ಮೇಲೆ ರಾಗಿ ಮನ್ನ
ಮಿಕ್ಸ್.
ಮನ್ನ ಮಿಕ್ಸ್ ಅದು ಕೊಟ್ಟಾದ್ಮೇಲೆ ಈಗ ನಮ್ಮ ನಾವು ತಿನ್ನುವಾಗ ಅಂದರೆ ಅವಳಿಗೆ ಸ್ವಲ್ಪ ಟೇಸ್ಟ್ಗೆ ಬೇಕಾಗ್ತದೆ. ಅವಳಿಗೆ ಇಷ್ಟ. ನಾವು ತಿನ್ನುವಾಗ ಏನಾದರೂ ನಾವು ತಿಂತ ಇದ್ರೆ ಅವಳಿಗೆ ಟೇಸ್ಟ್ ಕೊಟ್ಟರೆ ಅವಳಿಗೆ ಇಷ್ಟ ಆಗ್ತದೆ.
ಫುಡ್ಡಿಗಿಂತ ನಾವು ತಿನ್ನುವ ಫುಡ್ ಇಷ್ಟ.
ನಾವು ತಿನ್ನುವ ಇಷ್ಟ ಆಗ್ತದೆ ಜಾಸ್ತಿ.
ಸ್ಪೈಸಿ ಒಂದು ತಿನ್ನಲ್ಲ, ಮತ್ತೆ ಎಲ್ಲ ಸ್ವಲ್ಪ ಟೇಸ್ಟ್ ಮಾಡ್ತಾಳೆ. ಸ್ವಲ್ಪ ಏನಾದರೂ ಖಾರ ಸಿಕ್ಕಿದ್ರೆ ಮತ್ತೆ ತಿನ್ನಲ್ಲ ಅವಳು.
ಸೂಪರ್ ಉಂಡೆ, ಸೂಪರ್.
ಅಮ್ಮ ಬಲೆ ಜೆಪ್ಲೆ ಜೆಪ್ಲೆ ಬಲೆ ಬಲೆ ಇಡೆ ತಾಚಿ ಮನ್ಪುಲೆ ಬಲೆ ಪಿಲ್ಲೋಡು ಬೋಚು ತಿಡ್ ಜೆಪ್ಲೆ ತಿಡ್ ಜೆಪ್ಲೆ ಬಲೆ ಬಲೆ ಇಡೆ ಬೇಗ ಜೆಪ್ಪುಲೆ. ಇಂಕ ಅಡಿಗೆ ಅನ್ಪೆರುಂಡು, ಅಡಿಗೆ ಮನ್ಪೆರುಂಡು ಇಂಕ ಅಡಿಗೆ ಮ ತಾಚಿಲೆ. ನಿದ್ರೆ ಬರ್ಪುಜೆರೆಗ ನಿದ್ರೆ ಬರ್ಪುಜೆ. ಹಾಂ, ಪಿದೈ ಪೋಯೆ ಪಿದೈ ಪೋದು ಕಿರ್ಕಿರಿ ಮನ್ಪೆರ ಬಲ್ಲಿ ಇಂಕ್ ಕಿರ್ಕಿರಿ ಮನ್ಪೆರ ಬಲ್ಲಿ ಮನ್ಪುಜರ ಇಂಕ ಅಡಿಗೆ ಮನ್ಪೆರ ಉಂಡು. ಹ್ಞೂ ಕೊಂಚ ಚೆಪ್ಪೊಡು. ಬುಲಿಪೆರ ಬಲ್ಲಿ ಬುಲಿಪೆರ ಬಲ್ಲಿ ಹಾಂ ಬುಲಿಪೆರ ಬಲ್ಲಿ ಇರು. ತಾಚಿಲಿ ಇರು ತಾಚಿಲಿ. ಎಸ್, ನಾವು ಸಂಜೆ ಸ್ವಲ್ಪ ಹೊರಗಡೆ ಬಂದಿದ್ವಿ. ಅಂದರೆ ಇವರಿಗೆ ಸ್ವಲ್ಪ ಡ್ರೆಸ್ ಬೇಕಿತ್ತು, ಅಂದರೆ ಫಾರ್ಮಲ್ಸ್ ಶರ್ಟ್ ಪ್ಯಾಂಟ್ ಎಲ್ಲ, ಅದರ ಜೊತೆಗೆ ಶರ್ಟ್ ಎಲ್ಲ ಬೇಕಿತ್ತು. ಅದರ ಜೊತೆಗೆ ಅಣ್ಣಂದು ಕೂಡ birthday ಇತ್ತು, ಹಾಗಾಗಿ ಅವರಿಗೆ ಕೂಡ ಅಷ್ಟೇ ಡ್ರೆಸ್ ಏನು ಗಿಫ್ಟ್ ಕೊಡುವ ಅಂತ ಯೋಚನೆ ಮಾಡುವಾಗ ಡ್ರೆಸ್ ಆದರೆ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ, ಸೊ ಅದನ್ನೇ ಪರ್ಚೇಸ್ ಮಾಡಲಿಕ್ಕೆ ಅಂತ ಬಂದಿದ್ವಿ. ಇದು ಇವರ ಫ್ರೆಂಡ್ ಶಿವಪ್ರಸಾದ್ ಅಂತ. ಸೊ ಅವರು ಮತ್ತು ಅವರ ಫ್ರೆಂಡ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿರುವಂಥದ್ದು. ಇದು ಬೋಂದೆಲ್ ಚರ್ಚ್ ಏನಿದೆ, ಸೊ ಅದರ ಹತ್ತಿರ ಬರುತ್ತೆ. ತುಂಬ ಚೆನ್ನಾಗಿದೆ ಮೆನ್ಸ್ ಕಲೆಕ್ಷನ್ಸ್ ಎಲ್ಲ. ಇನ್ನು ಲೇಡೀಸ್ ಎಲ್ಲ ಕಲೆಕ್ಷನ್ಸ್ ಕೂಡ ಹಾಕ್ತಾರೆ ಹಾಕ್ತಾರೆ ಅಂತ ಹೇಳ್ತಾಯಿದ್ರು. ತುಂಬ ನ್ಯೂ ಕಲೆಕ್ಷನ್ಸ್, ಟ್ರೆಂಡಿ ಕಲೆಕ್ಷನ್ಸ್ ಎಲ್ಲ ಇತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಯಾರಿಗಾದರೂ ಈ ಕಡೆ ಅವರಿದ್ದರೆ ಅಥವಾ ಮಂಗಳೂರವರಿದ್ದರೆ, ಸೊ ಯಾರಿಗಾದರೂ ವಿಸಿಟ್ ಮಾಡಲಿಕ್ಕಿದ್ರೆ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಎಸ್, ಇವಾಗ ಇಲ್ಲಿ ನಾವು ಬಿಲ್ಲಿಂಗ್ ಮಾಡ್ತಾ ಇದ್ದೀವಿ. ಬಿಲ್ಲಿಂಗ್ ಕೂಡ ಅಷ್ಟೇ, ರೇಟ್ ಕೂಡ ಅಷ್ಟೇ, ನಮಗೆ ತುಂಬ ವರ್ತ್ ಅಂತ ಅನ್ನಿಸ್ತು ಕ್ವಾಲಿಟಿ ಎಲ್ಲ ನೋಡುವಾಗ. ಇಲ್ಲಿ ಪಾಪುನ ಇಲ್ಲಿ ಚೇರ್ ಮೇಲೆಲ್ಲ ಕೂರಿಸ್ತಾ ಇದ್ರು. ಅವಳು ಕೂಡ ಸಂಜೆ ಹೊತ್ತಿಗೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ, ನಿದ್ದೆ ಎಲ್ಲ ಮಾಡಿ. ಹಾಗಾಗಿ ಸ್ವಲ್ಪ ಸಂಜೆ ಹೊತ್ತಿಗೆ ಹೊರಗಡೆ ಹೋಗ್ಲಿಕ್ಕೆ ಕೂಡ ಖುಷಿಯಾಗುತ್ತೆ ಅವಳಿಗೆ. ಎಸ್, ನಾವು ಮನೆಯಲ್ಲೇ ಸಿಂಪಲ್ ಆಗಿ birthday ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ಯಾಕಂದರೆ ಇವಾಗೆಲ್ಲ ಸರ್ಪ್ರೈಸ್ ಅಂತ ಬೇರೆ ಕಡೆ ಮಾಡಿದರೂ ಕೂಡ ಆ ಡೇಟಿಗೆ ಏನಾದರೂ ನಾವು ಕರೆದ್ರೆ ಗೊತ್ತಾಗುತ್ತೆ, ಸೊ ಸರ್ಪ್ರೈಸ್ ಎಲ್ಲ. ಹಾಗಾಗಿ ಮನೆಯಲ್ಲೇ ಸಿಂಪಲ್ ಆಗಿ ಮಾಡುವಂತ ಇಲ್ಲಿ ಎಲ್ಲ ಸೇರಿಕೊಂಡು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಫೈವ್ ಓ ಕ್ಲಾಕ್ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ, ಬಟ್ ಇವರು ಬರುವಾಗ ಲೇಟ್ ಆಯಿತು. ಹಾಗಾಗಿ ಇಲ್ಲಿ ವೀಣಕ್ಕನಿಗೆ ಲೇಟ್ ಆಯಿತು ಅಂತ ಮತ್ತೆ ಬೇಗ ಬೇಗ ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ.
ತೆತ್ತಿದಾನ ಕೇಕ್?
ಹಾಂ, ದಾಯ ವೆಜ್ ಇದೆ.
ಅತ್ತತ್ತು ದೀಪ.
ಹೌದಲ್ಲ ಅಪ್ಪುಜಿ, ದೀಪ ಪೊತ್ತಲೆ ಫಸ್ಟ್.
ಅತ್ತತ್ತು ಕೇಕ್ ತೆತ್ತಿ ಆತ.
ಫಸ್ಟ್ ದೀಪ ಪೊತ್ತಲೆ.
ನಾಳೆ ಇನ್ನೇನು ಮಾಡ್ತೀವಿ?
ಅತ್ಯ ಕೇಕ್.
ದೀಪ ದೀಪ ಬರ್ತದೆ.
ವೆಜ್ ವೆಜ್ ಕೇಕ್
ಕೇಕ್ದ ದೈತಿ.
ತೆತ್ತಿಲ ವೆಜ್.
ಕೇಕ್ ಮಾಮಿ ಅದಕ್ಕೆ ಅಕ್ಕ ಮ- ಮಂಡೆ ಚಂದ.
ಹಾ, ರೆಡಿ. ಒಂದು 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 ರೆಡಿ. ನೀರು ಬೀಳುತ್ತೆ ಪಡದು.
ದೇವರೆಡ್ಡೆ ಮಲ್ಪಡು ನನ್ನ ಪ್ರತಿ ವರ್ಷ birthday ಮಲ್ಪುಂಡ.
ಕುಂಡಿಗೋರು ಕುಂಡಿಗೋರು. ಅವು ತಿನ್ಪುನ ಅತ್ತಿಯ, ತಿನ್ಪುನ ಅತ್ತಿ ಅವು. ಅವು ಬಾಲ್ ಬಾಲ್ ತಿನ್ಪುನ ಅತ್ತ.
ತಿನ್ನನೆ.
ಬುದ್ಧಿ ಎಲ್ಲ ಸಂಡೆ ಧರ್ಮ
ಬಲೆ.
ಈ ಫಸ್ಟ್ ಈ
ಹಾ, headphone ಬೋರ್ಡ್.
ದೀಪ.
ಕೂಡ ದೆಪ್ಪುನ ಬೇಲೆ.
Thank you so much.
Welcome.
J B L ದಕ್ಕಲ್ನ.
ಬಿದಡ.
ಇದನ್ನ thank you so much.
ಹಾ,
ಈರ್ನ ಒಂಜಿ ಬಾರಿ
ಇದನ್ನ ಅಂದ.
ಬೇಡ.
ಮೋಕೆದ ಒಂಜಿ
ಏರೇ ಮನ್ಪುನ.
ಅದೇ
ತುಲೆ ಅಕ್ಕನ ಗಿಫ್ಟ್ ಸಿಕ್ಕದಂಡೆ J B L
ನಿಂಗೆ ದಾಲ ಗೊತ್ತಿಜ್ಜಿ.
ಹೆಡ್ಫೋನ್.
ಏ ಜೇಬಲ್ಲಿ ಇಟ್ಟೆ.
ಹತ್ತು ಆಯ್ತು, ಒಂದು ಗೊತ್ತು.
Branded. Thank you so much ವೀಣಾಕ.
Welcome.
ಬರ್ತಿದ್ದ ಒಂಜಿ ಬಂಗಾರ ಕೊರ್ಪುಲ, ಬರ್ತಿದ್ದ ಬಂಗಾರ ಕೊರ್ಪುಲ.
ಅವು ಇಸರ್ತೆ ಇತ್ತಂಡ ಗೋಲ್ಡ್ ರೇಟ್ ಜಾಸ್ತಿ ಆದ್ರೆ ಒಂಚೂರು ಬಂಗ
ಆಫ್ ಮನ್ಪುಲೆ, ಕಾಪಿ ರೈಟ್ಸ್ ಬರ್ಪುಂಡು ಅಂದ ನಮ್ಮವರ ಆಲ್ರೆಡಿ
ಹೌದು.
ಇದೇನು ಇತ್ತಂಡ ಪ್ಲಾನ್
ಪಾಡ್ದಾರ.
ಇತ್ತಲೆ ಬರ್ಪರ್ಸನ್.
ಹಾಂ, ನಂದು
ಅದೇ ನಮಕ್ಕೆ ಕಾಪಿ ರೈಟ್ಸ್ ಬರ್ಪುಂಡು.
ಹಂಡ್ರೆಡ್ ಪರ್ಸೆಂಟ್. ಒಂದು ವರ್ಷದ ಅಂಚು ಬರ್ನಾಗ ಎಂಚಲ ದೆಪ್ಪುಲಿ
ಕಾಪಿ ನಮೂನೆ ಮಾಡ್ತೀನಿ ಅದು ಅಲ್ಲ.
ಹಾಂ, ದಾಲ ಪೂಜೆ
ಎಸ್, ಬಲೆ.
ಇಜ್ಜ ಪಂಚದಾಲ ಇಜ್ಜಿ ಅಕ್ಕಡಗೆ ಎಣ್ಣೆಗೆ
ಅವು ಪಾಡ್ದಾನೆ ಐಟ್
ಕೇಕದ ಲೇತಿ.
ದಾಲ ಬೇಜಾರು ಅದೇ
ಪಾಡ್ದಾರ.
ಐಟ್ ಪಾಡ್ದಾನ.
ಹಾ,
ಹ್ಞೂ
ಅಕ್ಕಡಗೆ ಎಣ್ಣೆಗೆ ದಾಲ ಬೇಜಾರು ಇಜ್ಜಿ ಧಾರಾಳವರೆಗೆ
ವ್ಯಾಪಾರ. ಅಕ್ಕ, ಒಂದು ಲಕ್ಷಕ್ಕೆ ಏನಿಗೆ ಬಂಗಾರ ಮಲ್ಲ ಬಲೆ.
ಹಾ
ಒಂದು ಲಕ್ಷಕ್ಕೆ ಎಂತಕ್ಕೆ ಬಂಗಾರ ಮಲ್ಲ ನಾನು.
ಒಂದೇ ಆತ ಒಂದೇ ತಾನು ಒಂಜಿ ಲಕ್ಷ ಅದೇ
ಹಾಂ, ಓ ಆಯ್ ಬನ್ನ ಅರ್ಥ. ಹಾಂ
ಬಲೆ ಏರು.
ಎಡ್ಡೆಗೆ ಎನ್ನಾಗ ಇಂಚಲ ಕೊರೋಲಿ ಇಂದು ಯಾಮಂತು
ಅದೇ. ಹಾಂ,
ಈ ನಿಂಗೆ ಈ ಬೋಲೆ ಈ ಬೋಲೆ.
ಬಲೆ
ಪೋಲೆ ಮಲ್ಲನ್ನೇ ಬೋರ್ಡ್
ಇದು ಬೇಗ ಒಂದು
ಬಲೆ. ಏನ್ ಬರ್ಪಾರ ಬಲೆ ಮಾರಿ ಏರ್ಲ ಬರ್ಪುಣ ಇದ್ದಾರೆ.
ಆರು ಆರಂಚೆ ಹಠ ಕಟ್ಟುನು.
ಅಂದು
ಬಲೆ ಬಲೆ ಸಪಕ್ ಬಲೆ.
ನಾನು ಯಾಕೆ ನಮಸ್ಕಾರ
ಕೊಡ್ತೋಣ.
ಇರೇನು ಲೇಟ್ ಆಗಿದೆ.
ಮೆಲ್ಲ ಕೀ.
ಅದು ಯಾನು ಕೇಕ್ ತಿಂದು.
ಏ ಏ ಇನಿ ಅಂತ ಆಯ್ತು ಮುರಣಿ ನಾಯಿ ತಿಂದಲಾಗ ತಿಂತೆ
ಮೆರಗಿತ್ತವರ ಕೂಡ ಇರ ಮಂಜು ಬರ್ಪಾಡು
ಮುರಣಿ ನಾಯಿ ತಿಂದಲಾಗ ಸಮ ತಿಂತೆ ಇವಾಗ ಒಂದು
ಅಂದು.
ಈ ರೀ ರೀ ಬೋಲೆ ಈ ಬೋಲೆ.
ಯಾನ್ ಯಾನ್ ಬೊಕ್ಕ
ಹೌದಾ? ನಿಂಗೆ ನೀರು ಪೋಲೆ ಯಾರು ಬೋಲೆ ಏರ್ ಬರ್ತೀರ ನಂಗೆ ಪೂರ ನಮ್ಮಕ್ಲೆ
ಇಂದ ಇಂದ.
ಅವೇ ಇಡಕ್ಕೆ ಬರ್ತದಲ್ಲ ಬಲೆ ಬೋಡು ಸಪ್ರೇಟ್
ಯಾರು ಯಾರು?
ಅಂದ ನಮ್ಮ ಫೋಟೋ ತೆಪ್ಪುಗ.
ದಾಗಿ
ನೀನು ಹೋಗಿ ದಪ್ಪ ಫೋಟೋ ತೆಪ್ಪುಗ.
ಖಾಲಿ ಫೋಟೋ.
ದಾಗ್ ವೆಜ್ಜ
ಅಲೆ ಅಲೆ ಅಮ್ಮ ಅಲೆ
ಅಂದೆ ಯಾನು ಸ್ವೀಟ್ ಒಂಚೂರು ಅವಾಯ್ಡ್ ಮಾಡೋದು.
ಗಾತ್ ಮಲಗೆ ಒಂಜಿ ಇದು
ಅಮ್ಮ.
ಬಲ.
ಒಂಜಿ ಎಲ್ಲಿ ಬರ್ತದೆ ಕಾಲು ಕೆಜಿದ ಯಾವುದು ಅಲ್ಲ ಅಂಚಿತು
ಅರ್ಧ ಅಂದ್ ಅಂದ್
ಅಮ್ಮ ಅಮ್ಮ
ಒಂದಲ್ಲ
ಅದೇ ನೆಟ್ಟು ತೆಪ್ಪಲೆ
ಅಮ್ಮ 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 ಅಮ್ಮ.
ಅಮ್ಮೋ
ಎನ್ನಲ ಅಮ್ಮಲ್ಲ ಒಂಜಿ ಕೊಡು.
ಅದೇ ನೆಟ್ಟು ಫೋಟೋ ತೆಪ್ಪಲೆ.
birthday ಬರ್ತಿದ್ದೆ
ಇದು ವಿಡಿಯೋ
ಹಾಂ, ಮುಂದೆ ಮುಂದೆ.
ಒಂದೇ ಒಂದು ಇಡೆ ಇಡೆ.
ಅದೇ ಒಯ್ಪಲ್ಲಿ
ಏಯ್
ಬೋಡು ನಾನು ಹಂಚಿತು ಅಲ್ಲಿಂಚಿತು ಇಜ್ಜಲ್ಲ
ಹ್ಞೂ,
ಗಿಫ್ಟ್ ಬೊಕ್ಕ ಗೊತ್ತ
ನೆಟ್ ಖಾಲಿ ವಿಡಿಯೋ
ಏ ಕೊಡ್ಸಿ ಕೇಕ್ ಕೊಡ್ಸಿ.
ಲಾರಿ ಕಟ್ಟುಡು
ಬರ್ಚಾ
ಏ ಏ
ಚೂರ್ಲ ಚೂರ್ಲ ಉಂಟಾ?
ಏನು ಬರ್ಬೇಕು? ಕೊಡ್ಸಿ ಕೊಡ್ಸಿ.
ಹಾಂ, ಹೇಗೆ
ಕೇಕ್ ಹೆಂಗೆ ಇಷ್ಟ ಈಗ?
ಏ
ಹೆಂಗೆ ನಿಂದೆ ಕೊಡ್ಸಿ.
ಅಕ್ಕಿಯಾ ನೀವು?
ತಿನ್ನೋಡು ತಿನ್ನೋಡು ಈ ತಿನ್ನೋಡು.
ಅಣ್ಣ ಅಡ್ಡ ಬರ್ತೀರಾ?
ಎನ್ನ ಮಮ್ಮಲ್ಲ ದೆಪ್ಲೆ ಎನ್ನ ಮಮ್ಮನಲ್ಲ.
ತಿರುಗಿ ಇರತ್ತೆ
ಗಿಫ್ಟ್ ಕನ್ನಡ.
ಹ್ಞೂ
ಹಾ, ಕನಕನ ಬಲ್ಲೆಪ್ಪ.
ಹ್ಞೂ ಅಜ್ಜು
ಯಾವ
ನಲ್ಲ ಇರು ಆ ನೀರಿಲ್ಲ ಬಕ್ಕೊಡಿ
ಎತ್ತೊಂದಲ್ಲ.
ಸೂಪರ್ ಉಂಟು ಕೇಕ್.
ಒಂದು
ಆ ಹೆಂಗೊಲ್ಲೆ ಹೆಂಗೊಲ್ಲೆ.
ಗದಗ ಮಾರ್ ಮಾರ್ ಇಡದಲ್ಲ ಇಡದಲ್ಲ.
ಹಾ, ಪುರ.
ಮತ್ತೆ ಕೊಡ.
ಎಲ್ಲೇ ಮೇಲೆ ಮಾಡ್ತೀವಿ ಎಲ್ಲೇ ಕೇಕ್
ವಿಡಿಯೋ ವಿಡಿಯೋ.
ಅಲ್ಲ
ಕೇಕ್ ಪತ್ತೊಂಬ ಕೇಕ್ ಪತ್ತೊಂಬ ಅಂತೆ ಬೊಕ ಪೂರ ಕೇಕ್ birthday ಗೆ ಬೈದು
ಓ.
ಫುಲ್ ಹ್ಮ್ ಅಲ್ಲ ಕೇಕಿಗೆ
ಅಲ್ಲಿ ಬೊಚ್ಚ ಬೊಚ್ಚಿ ಬೊಚ್ಚಿ ಬೊಚ್ಚಿ
ಏ
ಪಜ್ಜಣ್ಣ ಪಜ್ಜಣ್ಣ ಪೋಲೆ ಅಂಡೆ.
ಬೊಚ್ಚಿ. ಅಂದಿರೋರಿ.
ಪೋಲೆ ಪೋಲೆ.
ಪಚ್ಚಿ ಬೋಲೆ.
ಪಜ್ಜಣ್ಣ.
ಗರ್ಗಂಡೇಶ.
ಪಿದಲ್ಲೆ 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 ಅಜ್ಜು ಬಲೆ. ಮಿಂಚು ಒಂಜಿ ಕೈ ಇಡೀ ಬರ್ಮುದು ಬತ್ತೆ ಮಾರೆ ನಾನು.
ನಾ ತೆಲಿಪು.
ಬೊಚ್ಚಿ ಬೊಚ್ಚಿ ಅದೆಲ್ಲ.
ಮುಲ್ಪಲ ತುಲೆ ಹಾಯ್ ಮನ್ಪ್ಲೆ.
ಎಂಕ್ ಮೇನಟಿಗೆ ಭಿಕ್ಷೆ ನಟಿ ಒಂದಿಲ್ಲ ಗ್ರೌಂಡ್.
ಮುಲ್ಲ ತುಲೆ ಹಾಯ್ ಮನ್ಪ್ಲೆ ವ್ಲಾಗ್.
ಕೇಕ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.